ಉತ್ತರ ಪ್ರದೇಶದಲ್ಲಿ ಬಿಎಸ್ಪಿ ಮುಖಂಡ ಮೊಹಮ್ಮದ್ ಶಮಿಯನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಬಿಎಸ್ಪಿ ನಾಯಕ ಮೊಹಮ್ಮದ್ ಶಮಿ ಮೇಲೆ ಶೂಟೌಟ್ ಆಗಿದೆ. ಆತನನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಉತ್ತರ ಪ್ರದೇಶದ Allahabad ನಲ್ಲಿ ನಿನ್ನೆ ರಾತ್ರಿ ಆಗಿರುವಂತಹ ಶೂಟೌಟ್. ಬೈಕ್ನಲ್ಲಿ ಬಂದಿದ್ದ ಇಬ್ಬರು ದುಷ್ಕರ್ಮಿಗಳು ಈ ಕೃತ್ಯವನ್ನ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. Allahabad ನ ಮವೈಮಾದಲ್ಲಿ ಈ ಶೂಟೌಟ್ ಆಗಿದೆ. ಶಮಿ ತಮ್ಮ ಕಾರಿನ ಬಳಿ ಹೋಗ್ತಾ ಇದ್ದಾಗ ಶೂಟ್ ಮಾಡಿ ಅವರನ್ನ ಹತ್ಯೆ ಮಾಡಲಾಗಿದೆ. ತಮ್ಮ ಕಚೇರಿಯ ಹೊರಗೆ ನಿಲ್ಲಿಸಿದ್ದ ಕಾರಿನ ಬಳಿ ಅವರು ತೆರಳ್ತಾ ಇದ್ರು. ಈ ಸಮಯವನ್ನ ನೋಡಿಕೊಂಡು ಅವರ ಮೇಲೆ ಫೈರ್ ಮಾಡಲಾಗಿದೆ. ಗುಂಡು ತಗುಲ್ತಾ ಇದ್ದಂತೆ ನೆಲಕ್ಕುರುಳಿ ಬಿಎಸ್ಪಿ ನಾಯಕ ಶಮಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಗುಂಡು ಹಾರಿಸಿದ ದುಷ್ಕರ್ಮಿಗಳು ಕೂಡಲೇ ಅಲ್ಲಿಂದ ಕಾಲ್ಕಿತ್ತು ಪರಾರಿಯಾಗಿದ್ದಾರೆ. ಇದೀಗ ಪೊಲೀಸರು ಇವರಿಗೆಲ್ಲ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆರೋಪಿಗಳ ಪತ್ತೆಗೆ ಬಲೆಯನ್ನ ಬೀಸಿದ್ದಾರೆ. ನಿನ್ನೆಯಷ್ಟೇ ಉತ್ತರ ಪ್ರದೇಶದಲ್ಲಿ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಮೊದಲ ದಿನವೇ ಅಂದ್ರೆ ಏನು, ಉತ್ತರ ಪ್ರದೇಶದಲ್ಲಿ ಕಳೆದ 10-15 ವರ್ಷಗಳಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ದಿನನಿತ್ಯ ಅಲ್ಲಿ ಶೂಟೌಟ್ ಆಗುವಂತಹ ಪರಿಸ್ಥಿತಿ ಇದೆ. ಅದನ್ನ ಸಂಪೂರ್ಣವಾಗಿ ನಿವಾರಿಸ್ತೀವಿ ಎನ್ನುವ ಭರವಸೆಯೊಂದಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದಿರುವಂಥದ್ದು. ಈ ನಡುವೆ ಹೊಸ ಮುಖ್ಯಮಂತ್ರಿಗೆ ಆರಂಭದ ದಿನವೇ ಶೂಟೌಟ್ನ ಸ್ವಾಗತ ಸಿಕ್ಕಿರುವಂಥದ್ದು. ಬಿಎಸ್ಪಿಯ ನಾಯಕ ಮೊಹಮ್ಮದ್ ಶಮಿ ಅವರನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ತಮ್ಮ ಕಾರಿನ ಬಳಿ ಅವರು ಹೆಜ್ಜೆ ಹಾಕ್ತಾ ಇದ್ದಂತೆ ಅಲ್ಲಿಗೆ ಬಂದಂತಹ ದುಷ್ಕರ್ಮಿಗಳು ಅವರನ್ನ ಗುಂಡಿಕ್ಕಿ ಹತ್ಯೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ.